ನಾವೇನು ಎಲ್ಲ ನನ್ನ ದಲಿತ ಪರ ಸಂಘಟನೆದವರು ಬೆಳಗಾವಿಯಿಂದ ಮುಡಲಗಿದಿಂದ ಗೋಕಾಕಿನಿಂದ ನಾವು ಬಂದು ಪ್ರತಿಭಟಿಸಿ ಮಾನ್ಯ ತಹಶೀಲ್ದಾರ್ ಮೂಲಕ ಮಾನ್ಯ ಬೆಳಗಾವಿ ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೆ ಮತ್ತು ಗೋಕಾಕ್ ಡಿ ಎಸ್ ಪಿ ಅವರಿಗೆ ಹಾಗೂ ಮುಡಲಗಿ ಸಿ ಪಿ ಐ ಸಾಹೇಬರಿಗೆ ಮತ್ತು ಸಿ ಪಿ ಐ ಅವರಿಗೆ ವಿನಂತಿಸಿ ಮಾಡುವುದೇನೆಂದ್ರ ಕಳೆದ ನಾಲ್ಕು ದಿನ ಆಯ್ತು ಈ ಗ್ರಾಮದಲ್ಲಿ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಏನು ಯಾದವಾಡ್ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷನ ತಕ್ಷಣ ಅರೆಸ್ಟ್ ಮಾಡಬೇಕು ನಾಲ್ಕು ದಿನ ಕಳೆದರೂ ಸಹಿತ ಅರೆಸ್ಟ್ ಮಾಡುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡಲಿಲ್ಲ ಯಾಕಂದ್ರೆ ಅವ್ರ ರಾಜಕಾರಣಿ ಅದಾನಂತ ಮಾಡುವರು ಏನ್ ಮಾಡುವರು ಅನ್ನೋದು ಅನುಮಾನ ಬರ್ತೈತಿ ಯಾಕಂದ್ರೆ ಆ ಹುಡುಗನ ಮೇಲೆ ಹಲ್ಲೆ ಹಲ್ಲೆ ಆಗಿದೆ ಆ ಹುಡುಗಿ ಏನಾದ್ರೂ ನೀವು ನ್ಯಾಯ ಕೊಡಿಸ್ಬೇಕಂದ್ರ ಆತನನ್ನು ಕೂಡಲೇ ಬಂಧಿಸುವಂತ ಕೆಲಸ ಆಗಬೇಕು ಮತ್ತು ರಾಯಬಾಗ್ ತಾಲೂಕಿನ ನಿರ್ಜಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಗಣಿ ಬೆಳೆದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸುವಂತ ಕೆಲಸ ಮಾಡಬೇಕು ಇನ್ನೊಂದು ಈ ಕಿಡಿಗೇಡಿಗಳಿಗೆ ಏನ್ ಹೇಳ್ತೀನಿ ಏನು ನೀನು ಬೆಳಗ್ಗೆ ಎದ್ದು ಸಾಯಂಕಾಲವರೆಗೆ ಏನೇನು ಅನುಭವಿಸ್ತಾ ಇದೆಯಲ್ಲ ಅರಿವಿ ಹಾಕೋದು ಪೂರ್ಣ ಮಾತಾಡೋದು ಊಟ ಮಾಡೋದು ಚಹಾ ಕುಡಿದು ಇದನ್ನೆಲ್ಲ ಹಕ್ಕಿಗಳನ್ನ ಕೊಟ್ಟಿರುವಂತ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ನಾನು ಬೆಳಗಾವಿ ಸಿಒ ಅವರಿಗೆ ವಿನಂತಿ ಮಾಡ್ಕೋತೀನಿ ಈ ಗ್ರಾಮ ಪಂಚಾಯಿತಿ ಸದಸ್ಯತ್ವನ ರದ್ದು ಮಾಡಬೇಕು ಯಾಕಂದ್ರ ಇವು ಏನು ಅಕ್ರಮ ಚಟುವಟಿಕೆಗಳು ಏನು ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡೋದಂದ್ರ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಹಲ್ಲೆ ಮಾಡೋದಂದ್ರ ಇದು ಕಾನೂನು ಬಾಹಿರ ಚಟುವಟಿಕೆ ಆಗುತ್ತೈತೆ ಇದನ್ನ ಗುರುತಿಸಿಕೊಂಡು ಅವನ ಸದಸ್ಯತ್ವ ರದ್ದು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ತೀನಿ ನೋಡ್ರಿ ನಮಗ ಕರ್ನಾಟಕ ಪೊಲೀಸ್ ಇಲಾಖೆ ಮೇಲೆ ಬಹಳ ಗೌರವ ಇದೆ ಬಹಳ ನಂಬಿಕೆ ಇದೆ ಇವತ್ತು ಪೊಲೀಸ್ ಇಲಾಖೆ ಇರದೆ ಹೋದ್ರೆ ನಾವೆಲ್ಲರೂ ಈ ರೀತಿ ಮಾತಾಡ್ತಾ ಇರಲಿಲ್ಲ ಆದ್ರೆ ನಾವು ಕುಲ್ವರ್ ಪೊಲೀಸ್ ಇಲಾಖೆದವರು ಯಾಕೋ ಅವರ ಉದ್ದೇಶ ಪೂರ್ವಕವಾಗಿ ಆತ ನನ್ನ ಬಚ್ಚಿ ಇಟ್ಟು ಅವನನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅನ್ಸುತ್ತೆ ನಮಗ ಅನುಮಾನ ಬರೋದೈತಿ ಪೊಲೀಸ್ ಇಲಾಖೆ ಮೇಲೆ ರಾಜಕೀಯ ಒತ್ತಡ ಇರಲಿ ಏನೇ ಇರಲಿ ತಪ್ಪು ಮಾಡಿದಾನಂದ್ರೆ ನಂದ್ರೆ ಅವ್ನು ಯಾರೇ ಇರಲಿ ಇವತ್ತು ಕೋಟ್ಯಾಧೀಶರಿಗೂ ಅದೇ ಕಾನೂನು ಬಡವನಿಗೂ ಅದೇ ಕಾನೂನು ಕೊಟ್ಟಿರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ ನಮ್ಮ ಜೊತೆ ಕಾನೂನಿದೆ ಈಗ ಏನಾರ ಬಂಧನ ಮಾಡುದು ಹೋದ್ರೆ ನಾವು ಮುಂದಿನ ದಿನ ಮಾಡಿದಾಗ ನಮ್ಮ ಇಡೀ ನಮ್ಮ ದಲಿತ ಪರ ಸಂಘಟನೆಯಿಂದ ಬೆಳಗಾವಿ ಚಲೋ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ ಗ್ರಾಮದಲ್ಲಿ ಮನೆಯ ನಮ್ಮ ದಲಿತ ಯುವಕನಿಗೆ ಹಲ್ಲೆ ಆಗಿದೆ ಸರ್ ಅದ್ರ ಸಲಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಇವಾಗ ಪೊಲೀಸರು ಅದ್ರ ಬಗ್ಗೆ ಎಲ್ಲ ತನಿಖೆನೂ ಮಾಡೋದಾದ್ರೆ ನಾವು ಅನ್ನೋದು ಓದೈತ್ರಿ ಅವರಿಗೆ ನಮಗೂ ಅದು ಓದೈತ್ರಿ ಅವ್ನು ಹಿಡಿಯತರು ಮಾಡಾತಾರೋ ಅಂತೇಳಿ ನಮ್ಗೆ ಓದೈತ್ರಿ ಸರ ಆದ್ರೆ ಅವ್ರಿಗೇನು ಅಸಾಧ್ಯ ಅಲ್ಲರ ಅವ್ನು ತರೋದು ಭಾಳ ಅಕ್ಷನ್ ಅಸಾಧ್ಯ ಅಲ್ಲ ದಯಮಾಡಿ ತೊಗೊಂಬರಿ ಸರ್ ಹಿಡ್ತೀವಿ ಸರ್ ನೀವು ಮತ್ತು ಅವನ ಹಿನ್ನೆಲೆ ಅದಾರು ಯಾರ್ಯಾರು ಇಲ್ಲ ಅವ್ನ್ ಯಾರು ಇದು ಮಾಡ್ತಾರ ಅನ್ನೋದು ನಿಮಗೂ ಗೊತ್ತೈತಿ ಸರ ದಯಮಾಡಿ ಅವ್ನು ತೊಗೊಂಬಂದು ಅರೆಸ್ಟ್ ಮಾಡಿ ಇವಾಗ ನೀವು ತಂದು ಅರೆಸ್ಟ್ ಮಾಡಲಿಲ್ಲ ಸರ್ ಇವತ್ತು ಇಲ್ಲಿ ಗೋಗರಿ ಮಾಡುತ್ತೆ ನಾಳೆ ನಿಮ್ಮ ಸ್ಟೇಷನ್ ಮುಂದೆ ಕೊಂಡು ಕೊಂಡೋಗಿ ಮಾಡಕ್ಕೆ ಹೋಗಿ ಶ್ರೀ ಮಹೇಶ್ವರ ವಾಲ್ಮೀಕಿ ಯುವ ಸಂಘಟನೆ ರಾಜ್ಯಾಧ್ಯಕ್ಷ ಸುರೇಶ್ ಕುಮೇಶ ಮೊನ್ನೆ ಯಾದವಾಡ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ನಮ್ಮ ದಲಿತ ಯುವಕನ ಮೇಲೆ ಪ್ರಜ್ವಲ್ ದೊಡ್ಡನವರಂತಕ್ಕಂಥ ವ್ಯಕ್ತಿಯ ಮೇಲೆ ಒಂದು ಹಲ್ಲೆ ನಡೆದಿದೆ ಆ ಕಾರಣದಿಂದಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಆರೋಪಿಗಳನ್ನ ಹಿಡ್ಲಿಕ್ಕೆ ಪೊಲೀಸರು ಯಾಕೆ ಹಿಂದೆಟ ಆಗ್ತಾ ಇದ್ದಾರೆ ಅಂತ ನಮಗೆ ತಿಳಿತಾ ಇಲ್ಲ ಇಂಥ ಆರೋಪಿಗಳನ್ನ ತಾವು ತಗೊಂಬಂದ್ ಬಂಧಿಸಿದ್ರಿ ಬಟ್ ಆದ್ರೆ ಈತನನ್ನ ತರಲಿಕ್ಕೆ ಯಾಕೆ ಹಿಂದೆ ಆಟ ಆಗ್ತಾ ಅವ್ರ ಹಿಂದೆ ಯಾರಾದ್ರೂ ಅಂತ ಬಲಿಷ್ಠ ಕೈವಾಡ ಏನಾದ್ರೂ ಇದ್ರೆ ತಾವು ಹೆದರ್ತಾ ಇದ್ದೀರಾ ಅಂತಕ್ಕಂಥದ್ದು ನಮ್ಗೆ ತಿಳ್ತಾ ಇಲ್ಲ ಸೊ ಹಾಗಾಗಿ ದಯಮಾಡಿ ಆತನನ್ನ ತಕ್ಷಣ ತಾವು ಬಂಧಿಸಿ ಅವನಿಗೆ ತಕ್ಕ ಶಿಕ್ಷಣ ಕೊಡ್ಬೇಕಂತ ನಾವು ಈ ಮೂಲಕ ತಮ್ಗೆ ಮನವಿಯನ್ನ ಮಾಡ್ಕೊತಾ ಇದ್ದೀವಿ ಅದೇ ರೀತಿಯಾಗಿ ಇವತ್ತು ನಾವು ಇಲ್ಲಿ ಗೋಕಾಕ್ನಲ್ಲಿ ಮಾಡ್ತಕ್ಕಂಥ ಧರಣಿಯನ್ನ ನಿಮ್ಮ ಸ್ಟೇಷನ್ ಮುಂದೆ ಮಾಡದಿರೋ ಹಾಗೆ ತಾವು ನೋಡ್ಕೋಬೇಕು ಏನು ಆ ವ್ಯಕ್ತಿ ಹತ್ರ ಬಂದು ಹೋಲ್ಸೇಲ್ ಅಲ್ಲಿ ಸಿಗರೆಟ್ ಕೇಳುವಂತ ಒಂದು ಚೀಪ್ ವ್ಯಕ್ತಿ ನಾವು ಬಂದು ನಮ್ಮ ದಲಿತ ಯುವಕರ ಮೇಲೆ ಹಲ್ಲೆ ಮಾಡುವಂತ ಇದು ಏನದು ಒಂದು ಪ್ರವೃತ್ತಿಗಳ ನಾವು ಹಿಗಿ ಸಿಗರೇಟ್ ಬೇಕಾದ್ರೆ ಹೋಗಿ ಎಲ್ಲಾದ್ರೂ ದುಡ್ಡು ಕೊಟ್ಟು ತಗೋಬೇಕಾಗಿತ್ತು ಬಟ್ ದಲಿತ ಯುವಕ ಅಂದ್ರೆ ಅವು ಅಶಕ್ತದನ್ನಂತ ತಿಳಿದವನ್ ಮೇಲೆ ಆ ಹಲ್ಲೆ ಮಾಡಿದ್ದಾರೆ ಏನೇ ಅದಕ್ಕೆ ತಾವು ದಯಮಾಡಿ ಆತನ ಬಂಧಿಸ್ಬೇಕು ಇಲ್ಲ